ಜೀವಂತ ಕಪ್ಪೆಯ ಮೈಮೇಲೆ ಅಣಬೆಯೊಂದು ಮೊಳಕೆಯೊಡೆದು ಬೆಳೆದಿರುವ ಅಪರೂಪದ ವಿಸ್ಮಯಕಾರಿ ವಿದ್ಯಮಾನವೊಂದು karkala ತಾಲೂಕಿನ ಕುದುರೆಮುಖ ಉದ್ಯಾನವನ ವ್ಯಾಪ್ತಿಯ ಮಾಳ ಗ್ರಾಮದಲ್ಲಿ ಪತ್ತೆಯಾಗಿದ್ದು, ಇದು ಜಗತ್ತಿನಲ್ಲೇ ಪ್ರಪ್ರಥಮ ಎಂಬ ದಾಖಲೆಗೆ ಪಾತ್ರವಾಗಿದೆ. ಕರ್ನಾಟಕ ಮತ್ತು ಕೇರಳ ಪಶ್ಚಿಮ ಘಟ್ಟಗಳಲ್ಲಿ ಸ್ಥಳೀಯವಾಗಿ ಮಾತ್ರ ಕಂಡುಬರುವ ಗೋಲ್ಡನ್ ಬ್ಯಾಕ್ಡ್ frog ಜಾತಿಯ ಕಪ್ಪೆಯ ಎಡಪಾರ್ಶ್ವದಲ್ಲಿ ಅಣಬೆ ಮೊಳಕೆ ಒಡೆದಿರುವುದು ಕಂಡುಬಂದಿದ್ದು, 2023ರ ಜೂನ್ 19ರಂದು ರಾತ್ರಿ ವೇಳೆ ಮಾಳದ ದಟ್ಟ ಅರಣ್ಯದಲ್ಲಿ ಕಪ್ಪೆ ಮತ್ತು ಹಾವುಗಳನ್ನು ಗಮನಿಸಲು ಹೋದ ತಂಡ ಕೊಳವೊಂದರಲ್ಲಿ 40ಕ್ಕೂ ಹೆಚ್ಚು ಗೋಲ್ಡನ್ ಬ್ಯಾಕ್ಡ್ ಕಪ್ಪೆಗಳಿರುವುದನ್ನು ಗಮನಿಸಿದೆ. ಅದರಲ್ಲಿ ಒಂದು ಕಪ್ಪೆಯ ಪಕ್ಕೆಯಲ್ಲಿ ಈ ಅಪರೂಪದ ವಿದ್ಯಮಾನವನ್ನ ಗುರುತಿಸಿದ ಲೋಹಿತ್ ವೈಟಿ ಫೋಟೋವನ್ನ ದಾಖಲಿಸಿದ್ರು. ಬಳಿಕ ಹೆಚ್ಚಿನ ಅಧ್ಯಯನ ಹಾಗೂ ತಜ್ಞರ ಅಭಿಪ್ರಾಯ ಪಡೆದು ಪರಿಸರ ತಜ್ಞರಾದ ಚಿನ್ಮಯ್ ಸಿ ಮಳಿಯೆ ಮತ್ತು ಲೋಹಿತ್ ವೈಟಿ ಈ ಕುರಿತ ಲೇಖನವನ್ನ ಬರೆದು ಜನವರಿ ತಿಂಗಳ ಅಂತಾರಾಷ್ಟ್ರೀಯ ಜರ್ನಲ್ ರೆಪ್ಟೈಲ್ಸ್ ಅಂಡ್ ಆಂಫಿಬಿಯನ್ಸ್ನಲ್ಲಿ ಪ್ರಕಟಿಸಿದ್ದಾರೆ. ಈ ತಂಡದಲ್ಲಿ ನಿಶಾ ಬಿಜಿ, ಆಶಾ ಎಸ್, ನವೀನ್ ಅಯ್ಯರಿದ್ದರು. ಗೋಲ್ಡನ್ ಬ್ಯಾಕ್ಡ್ ಕಪ್ಪೆ ಮೇಲೆ ಬೆಳೆದಿರುವ ಅಣಬೆಯನ್ನ ಮೈಸಿನ ಅಥವಾ ಬಾನೆಟ್ mushroom ಎಂದು ಗುರುತಿಸಲಾಗಿದೆ. ಈ ಅಣಬೆ ಕೊಳೆತ ಮರದ ಮೇಲಷ್ಟೇ ಬೆಳೆಯುತ್ತದೆ. ಆದರೆ ಇಲ್ಲಿ ಒಂದು ಜೀವಂತ ಜೀವಿಯ ಮೇಲೆ ಅಣಬೆ ಬೆಳೆದಿರೋದು ಜಗತ್ತಿನಲ್ಲಿಯೇ ಮೊದಲ ದಾಖಲೆಯಾಗಿದೆ. ಈ ಅದ್ಭುತವು ಇಡೀ ವಿಜ್ಞಾನ ಲೋಕವನ್ನೇ ನಿಬ್ಬೆರಗುಗೊಳಿಸಿದೆ ಎನ್ನುತ್ತಾರೆ ಪರಿಸರ ತಜ್ಞ ಲೋಹಿತ್. ಸಾಮಾನ್ಯವಾಗಿ ಸತ್ತ ವಸ್ತುಗಳ ಮೇಲೆ ಬೆಳೆಯುವ ಅಣಬೆ ಜೀವಂತ ಕಪ್ಪೆಯ ಮೇಲೆ ಬೆಳೆದಿರೋದು ನಿಜಕ್ಕೂ ಆಶ್ಚರ್ಯ ತಂದಿದೆ. ಇಷ್ಟು ಸೂಕ್ಷ್ಮ ವಿಚಾರವನ್ನ ಗುರುತಿಸಿರೋದು ಉತ್ತಮ ಬೆಳವಣಿಗೆಯಾಗಿದೆ. ಈ ರೀತಿಯ ದಾಖಲೆ ಈವರೆಗೆ ಎಲ್ಲೂ ಕೇಳಿಲ್ಲ. ಇದೊಂದು ಹೊಸ ದಾಖಲೆಯಾಗಿ ಸೇರ್ಪಡೆಗೊಂಡಿದೆ ಎಂದಿದ್ದಾರೆ ಕಪ್ಪೆ ತಜ್ಞರಾದ ಗುರುರಾಜ್ ಕೆವಿ.
ಸ್ನೇಹಿತರ ಜೊತೆನಲ್ಲಿ ಕಪ್ಪೆ ಮತ್ತು ಹಾವುಗಳನ್ನು ಗಮನಿಸ್ಕೊಂಡು ಕುದುರೆಮುಖ ತಪ್ಪಲಿನಲ್ಲಿ ಓಡಾಡ್ತಾ ಇದ್ವಿ ಒಂದು ರಾತ್ರಿ. ಹೀಗೆ ಹೋಗ್ಬೇಕಾದ್ರೆ ರಸ್ತೆ ಬದಿಯ ಒಂದು ಕೊಳ, ಆ ಕೊಳದಲ್ಲಿ ಕಪ್ಪೆಗಳ ಒಂದು ಶಬ್ದ ಕೇಳಿಸ್ತಾ ಇತ್ತು. ಏನು ಅಂತ ನೋಡೋಕ್ಕೆ ಆ ಕಡೆ ಹೋದಾಗ ಒಂದು ಕಪ್ಪೆ ಭಾಳ ವಿಶೇಷವಾಗಿ ಮತ್ತು ವಿಚಿತ್ರವಾಗಿ ಕಾಣಿಸ್ತು. ಏನು ಅಂತಂದರೆ ಆ ಕಪ್ಪೆಯ ಮೈ ಮೇಲೆ ಒಂದು ಅಣಬೆ ಬೆಳೆದಿತ್ತು. ಅದನ್ನ ನೋಡಿ ಭಾಳ ಆಶ್ಚರ್ಯ ಆಯಿತು. ಯಾಕೆಂದರೆ ಯಾವುದೇ ಒಂದು ಜೀವಂತ ಒಂದು ಪ್ರಾಣಿಯ ಮೇಲೆ ಅಥವಾ ಯಾವುದೇ ಜೀವಿ ಮೇಲೆ ಅಣಬೆ ಬೆಳೆಯೋದು ಇಲ್ಲಿವರೆಗೂ ಒಂದು ದಾಖಲೆ ಇಲ್ಲ. ಮತ್ತು ಅಲ್ಲಿ ಬೆಳೆದಿಂದಂಥ ಅಣಬೆ ಏನಿತ್ತು ಅದನ್ನು ಬಾನೆಟ್ mushroom ಅಂತ ಕರಿತೀವಿ. ಮತ್ತು ಆ ಕಪ್ಪೆ ಏನಿದೆ ಅದು ರಾವ್ಸ್ ಗೋಲ್ಡನ್ ಬ್ಯಾಕೆಟ್ frog ಅಂತ. ಆ ಅಣಬೆಯ ಪ್ರಭೇದ ಏನಿದೆ ಅವು ಕೊಳೆಯುತ್ತಿರೋಂಥ ಮರದ ದಿಮ್ಮಿಗಳ ಮೇಲೆ ಬೆಳೆಯುವಂಥ ಒಂದು ಅಣಬೆ ಅಂಥದ್ದು ನಮಗೆ ಆ ಒಂದು ಕಪ್ಪೆಯ ಮೇಲೆ ಕಾಣಿಸ್ತು. ಅದನ್ನು ನೋಡ್ತಿದ್ದಂಗೆ ಇಮಿಡಿಯೇಟು ಫೋಟೋ ತಗೊಂಡೆ. ನಂತರದಲ್ಲಿ ಸಿಟಿಸನ್ ಸೈನ್ಸ್ ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲಿ ಅದನ್ನು ಹಾಕಿದ್ದಾಯಿತು. ಆವಾಗ ಇನ್ನೂ ವಿಜ್ಞಾನಿಗಳು ಕೂಡ ಇದ್ರ ಬಗ್ಗೆ ಇನ್ನಷ್ಟು ಅವರ ಅಭಿಪ್ರಾಯಗಳನ್ನು ಕೊಡೋಕ್ಕೆ ಶುರು ಮಾಡಿದ್ರು. ಇದು ಭಾಳ ಒಂದು ರೇರ್ ಅಥವಾ ಇಲ್ಲಿವರೆಗೂ ವಿಜ್ಞಾನ ಲೋಕದಲ್ಲಿ ದಾಖಲೆ ಆಗಿಲ್ದಿರೋಂಥ ಒಂದು ಸಂಭವ ಅಂತ ತಿಳಿಸಿದ್ರು. ನಂತರ ಅದ್ರ ಬಗ್ಗೆ ನಾನು ಮತ್ತು ಗೆಳೆಯ ಚಿನ್ಮಯ್ ರೆಪ್ಟೈಲ್ಸ್ ಅಂಡ್ ಆಂಫಿಬಿಯನ್ಸ್ ಅನ್ನುವಂಥ ಒಂದು ವೈಜ್ಞಾನಿಕ ವಿಜ್ಞಾನ ನಿಯತಕಾಲಿಕೆ, ಅದರಲ್ಲಿ ಒಂದು ವಿಜ್ಞಾನ ಬರಹವನ್ನು ಬರೆದ್ವಿ. ಅದು ಇತ್ತೀಚೆಗೆ ಕಳೆದ ವಾರ ಪ್ರಕಟ ಆಯಿತು. ಇದು ಹೀಗೆ ಏನಕ್ಕೆ ಆಗಿದೆ ಅಂತ ಹೇಳೋದು ಕಷ್ಟ ಆಗುತ್ತೆ. ಅದಕ್ಕೆ ಹೆಚ್ಚಿನ ಅಧ್ಯಯನಗಳಾಗಬೇಕಾಗ್ತವೆ. ಆದರೆ ಈ ರೀತಿ ಒಂದು ಆಗಿದೆ, ಈ ರೀತಿ ಒಂದು ಸಂಭವ ಇದೆ ಅಂತ ನಾವು ಇದನ್ನ ವಿಜ್ಞಾನ ಲೋಕಕ್ಕೆ ಪರಿಚಯಿಸಿದೀವಿ. ಮುಂದಿನ ದಿನಗಳಲ್ಲಿ ವಿಜ್ಞಾನಿಗಳು ಇದ್ರ ಬಗ್ಗೆ ಹೆಚ್ಚಿನ ಸಂಶೋಧನೆಯನ್ನ ಮಾಡಬೇಕಾಗ್ತದೆ. ನಾವು ಕೂಡ ನಮ್ಮ ಕೈಲಾದಷ್ಟು ಅಧ್ಯಯನವನ್ನು ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡು ಹೋಗ್ತೀವಿ. ಧನ್ಯವಾದಗಳು. ಲೋಹಿತ್ ವೈಟಿ. ನನ್ನ ಜೊತೆಯಲ್ಲಿ ಇದ್ದಂಥ ಸ್ನೇಹಿತರು Chinmay C Maliye, Asha S, Naveen Iyer, Nisha BG.